ಇದ್ದವರು ಹೃದಯವಂತರು, ಅವಶ್ಯಕತೆ ಮುಗಿದ ಹೋದವರು ಬುದ್ಧಿವಂತರು. ವೇದ್ಯ ಕಲಿತ ಮೇಲೆ ಗುರು ಯಾರು? ದುಡ್ಡು ಬಂದ ಮೇಲೆ ಬಡವ ಯಾರು? ಅಣ್ಣ ಅಣ್ಣ.
ಯಾಕೆ ಮಾವ?
ಗಂಗಾ, ಅಣ್ಣ ಎಲ್ಲಿ ಹೋಗಿರೋನು?
ಅವರು ಎತ್ಗುಳ್ನ ತೊಳ್ಕೊಂಡು ಬರ್ತೀನಿ ಅಂತ ಕೆರೆಗೆ ಹೋಗ್ಯಾರ ಮಾವ. ಯಾಕೆ, ಏನಾದರೂ ಕೆಲಸ ಇತ್ತಾ?
ಏನಿಲ್ಲ ಗಂಗಾ, ಇವತ್ತು ಹುಬ್ಳಿಗೆ ಹೋಗ್ಬೇಕಿತ್ತು, ಅದಕ್ಕೆ ಅಣ್ಣನಿಗೆ ಹೇಳಿದ್ರೆ ಒಳ್ಳೇದಿತ್ತು.
ಹುಬ್ಳಿಗೆ ಅಂದ್ರೆ?
ಸಾಕಷ್ಟು ಕಲಿತು ನಿರುದ್ಯೋಗಿಯಾಗಿ ಊರಲ್ಲಿ ಕಾಲೇ ತಿರುಗೋದಕ್ಕಿಂತ ಎಲ್ಲಾದರೂ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಹುಡುಕಿಕೊಂಡು ಬರುತ್ತೇನೆಂದು ಅಣ್ಣನಿಗೆ ರಾತ್ರಿನೇ ಹೇಳಿದ್ದೆ.
ಮಾವ, ಹೋದ್ರೆ ಎಷ್ಟು ದಿನಕ್ಕೆ ಬರ್ತೀರಾ?
ಲೇ ಹುಚ್ಚಿ, ಯಾಕೆ ಈ ನಿನ್ನ ಮಾವ ಸಿಟಿಯಲ್ಲಿ ಜೀವಿಸಿದರೆ ಕಲಿತ ಹೆಣ್ಣಿನ ಕೈ ಹಿಡಿತಾನಂದ ಭಯವೇ?
ಛೇ ಛೇ, ಹಾಗೇನಿಲ್ಲ ಮಾವ.
ಏ ಕಳ್ಳಿ, ನಿನ್ನ ಮನಸ್ಸಿನ ವೇದನೆ ನನಗೆ ಅರ್ಥವಾಗುತ್ತದೆ. ಅಪ್ಪಟ ಚಿನ್ನದಂತಿರುವ ಈ ನಿನ್ನ ಸೋದರ ಸೊಸೆಯನ್ನು ಬಿಟ್ಟು ಬೇರೆ ಹೆಣ್ಣಿನ ಕೈ ಹಿಡಿಯುವ ಆಸೆ ನನಗಿಲ್ಲ ಎಂದಿದ್ದರು ನೀನೇ ನನ್ನ ಸತಿಗಂಗಾ.
ಹ್ಮ್ ಆಯ್ತು ಮಾವ.
ಇಂದು ಏಕೆ ಮುಖ ಸಪ್ಪಾಗಿದೆಯಲ್ಲ ಗಂಗಾ? ಯಾವಾಗದು ಅಪ್ಪಟ ಚಿನ್ನದಂತೆ ಬಂಗಾರದಂತಿರುವ ಈ ನನ್ನ ಸೋದರ ಸೊಸೆಯನ್ನು ಬಿಟ್ಟು ಬೇರೆ ಹೆಣ್ಣಿನ ಕೈ ಹಿಡಿಯುವ ಆಸೆ ನನಗಿಲ್ಲ. ಅದು ಎಂದೂ ನನ್ನ ಭಾವನೆಯಲ್ಲಿ ಮೂಡುವುದಿಲ್ಲ. ಅರ್ಥವಾಯ್ತೇನೆ ಗಂಗಾ?
ಆಯ್ತು ಮಾವ.
ನಿನ್.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಳ ಬಳ್ಳಿಗೆ ನೀನಾದೆ ದೇವತೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಳ ಬಳ್ಳಿಗೆ ನೀನಾದೆ ದೇವತೆ, ಈ ಬಾಳ ಬಳ್ಳಿಗೆ ನೀನಾದೆ ದೇವತೆ. ಕವಿ ಕಾಳಿದಾಸನ ಓ ನನ್ನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ನನಗಾಗಿ ಆ ದೈವ ನಿನ್ನ ಪೊಡದನಲ್ಲೇ, ನನಗಾಗಿ ಆ ದೈವ ನಿನ್ನ ಪೊಡದನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposes, but God is disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. Man is proposes, but God is disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಲಾ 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 ಲಾ.
ಮಾವ, ಅಲ್ಲೋಡಿ ಮಾವ, ದೊಡ್ಡ ಮಾವ ಹಾಗೂ ಅಣ್ಣ ಬಂದೇ ಬಿಟ್ರು.
ಶ್ರೀಕಾಂತ್, ಗಂಗಾ, ನಿಮ್ಮ ಮಾವ ಎಲ್ಲಿಗಾದ್ರೂ ಹೋದ್ನೇನವ? ನಿಮ್ಮ ಮಾವ ಹುಬ್ಳಿಗೆ ಹೊಟ್ಟಿದ್ನಲ್ಲ, ಏನ್ ಮಾಡಿದ ಹೋದ್ನೇನವ? ಗಂಗಾ, ನಿಮ್ಮ ಮಾವನಿಗೆ ಊಟಕ್ಕಾದ್ರೂ ಹಾಕಿ ಕೊಡವ ಅಂಟ.
ಇಲ್ಲ, ನಾ ಊಟ ಮಾಡಿ ನಿನ್ನ ದಾರಿನೇ ಕಾಯ್ತಾ ಇದ್ದೆ.
ಚಂದ್ರು, ನಿನಗೆ ನೌಕರಿ ಸಿಕ್ಕರೆ ನಮ್ಗೆ ಸ್ವಲ್ಪ ದೌಡ್ ಸುದ್ದಿ ತಿಳಿಸಪ್ಪ.
ಆತ್ಪ. ಚಂದ್ರು, ನೀನು ಹೋಗಿದ್ದ ಕೆಲಸ ಏನಾಯ್ತಪ್ಪ?
ನಾನು ಹೋದ ಕೆಲಸ ಆಗಲಿಲ್ಲಣ್ಣ.
ಆತ್ಪ ಚಂದ್ರು, ನಮ್ಗೆಲ್ಲ ಹೇಳುದು ಹೇಳ್ತಿ, ಪಾಪ್ ಗಂಗಾ ಟಾಟಾ ಮಾಡಿ ಹೇಳಿ ಹೋಗಲ್ಲ ಉಂಟ.
ಗಂಗಾ, ನಾನೇನು ಹೋಗಿ ಬರಲೇ?
ಆತ್ಪ, ಹಂಗಾದ್ರೆ ನಡ್ರಿ ಎಲ್ಲಾರು ಕೂಡಿ ಒಂಟ ಊಟ ಮಾಡಿ ಬರೋನು.
ನಿಲ್ಲು ವಿರೂಪಾಕ್ಷಿ, ನಿಲ್ಲು.
ಅಯ್ಯಪ್ಪ ಸಾವ್ಕಾರಿ, ಹೇಗೆ ಕಳ್ಸಿದ್ರೆ ನಾವ ಬರ್ತಿದ್ವಲ್ಲ, ನೀವ್ ಇಲ್ಲಿ ತನ ಎದಕ್ಕೆ ಬಂದ್ರಿ?
ಅದೇಗ ಸಾಧ್ಯ? ಸಾಲ ಬೇಕಾದಾಗ ಸಂಕಟದ ಸರೋವರನ್ನ ಹೊತ್ತು ತಂದು ನನ್ನಂತ ಶ್ರೀಮಂತರ ಕಾಲಡಿಯಲ್ಲಿಟ್ಟು ತಮ್ಮ ಸಾ ಕಾರ್ಯ ಸಾಧಿಸಿಕೊಂಡ ನಂತರ ಅದೇಗೆ ಅರಿವು ಬರುತ್ತದೆ ಮರಳಿ ಹಣ ಕೊಡುವುದೆಂದರೆ?
ಸಾವ್ಕಾರಿ, ಏನು ಹೇಳುತ್ತಿದ್ದೀರಿ ಅಪ್ಪ ನೀವು? ಏನು ಹೇಳುತ್ತಿದ್ದೀರಿ?
ಹೇಳುವುದೇನಿದೆ ವಿರೂಪಾಕ್ಷಿ, ಇಂದು ಬಡ್ಡಿ ಸಮೇತ ನನ್ನ ಹಣವನ್ನು ಕೊಟ್ಟು ಬಿಡು. ನಾಳೆ ನಾನು ಹಣವನ್ನು ಬ್ಯಾಂಕಿಗೆ ಕಟ್ಟಬೇಕು. ಇರದಿದ್ದರೆ ನಾಳೆ ನನ್ನ ಆಸ್ತಿಯನ್ನು ಹರಾಜು ಮಾಡುತ್ತಾರೆ.
ಸಾವ್.